ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ಸ್ನೇಹಿತರೆ, ಎಲ್ಲ ಎಪಿಸೋಡ್ಗಳಲ್ಲೂ ತಿಳಿಸಿರ್ತಕ್ಕಂಥ ವಿಷಯ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ನನ್ನ ಚಾನಲ್ನ ಯಾರೂ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ತಿಳಿಸ್ಕೊಡಿ, ಶೇರ್ ಮಾಡಿ. ನನ್ನ ಚಾನಲ್ ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆ ಮದ್ದು, ಈ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ನಾನು ಈ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಸೊ ನೀವು ಸಬ್ಸ್ಕ್ರೈಬ್ ಮಾಡಿದ್ರೆ ನೀವು ಸಪೋರ್ಟ್ ಮಾಡ್ದಂಗೆ. ಸ್ನೇಹಿತರೆ, ಇವತ್ತು ತುಂಬ ಅತಿ ಅದ್ಭುತವಾದ ಒಂದು ಮನೆ ಮದ್ದಿನ ಬಗ್ಗೆ ಇವತ್ತು ತಿಳ್ಕೊಳ್ಳೋಣ. ಅಜೀರ್ಣ ಸಮಸ್ಯೆ ಮಕ್ಕಳಿಗೆ. ಸೊ ಮಕ್ಕಳು ಬಡ್ಕೊಳ್ತಾ ಇರ್ತವೆ, ಹೊಟ್ಟೆ ನೋಯ್ತಾ ಇರುತ್ತೆ ಮಕ್ಕಳಿಗೆ. ಜೀರ್ಣಶಕ್ತಿ ಸರಿಯಾಗಿಲ್ಲ ಅಂದರೆ ಮಕ್ಕಳು ಅಳುತ್ತವೆ. ಒಂದು ಹಸಿವಾದಾಗ ಅಳ್ತವೆ, ಇನ್ನೊಂದು ಹೊಟ್ಟೆ ನೋವು ಬಂದಾಗ ಅಳ್ತವೆ. ನಾವು ಇದನ್ನು ಗಮನಿಸಬೇಕು. ತಾಯಂದಿರಿಗೆ ಇದು ಸಂಪೂರ್ಣವಾಗಿ ಅರ್ಥವಾಗುತ್ತೆ. ಇಂಥ ಸಂದರ್ಭಗಳಲ್ಲಿ ನೀವು ಮಾಡಬೇಕಾಗಿರೋದು ಇಷ್ಟೇ. ಮಕ್ಕಳಿಗೆ ಅಜೀರ್ಣ ಸಮಸ್ಯೆ ಇದ್ದರೆ ನೀವು ಮಾಡಬೇಕಾಗಿರೋದು ಇಷ್ಟೇ ಮನೆಮದ್ದು. ಯಾವುದೇ ರೀತಿಯ ಅಡ್ಡ ಪರಿಣಾಮಗಳು ಇಲ್ಲದೆ ಇರತಕ್ಕಂಥ ಮನೆಮದ್ದು. ಹರಳೆಕಾಯಿ ಚೂರ್ಣವನ್ನಾದರೂ ತ್ರಿಫಲ ಚೂರ್ಣವನ್ನಾದರೂ ತಗೋಬೋದು. ಇಲ್ಲ ಅಂತಂದರೆ ಹರಳೆಕಾಯಿಯನ್ನು ತೆಗೆದುಕೊಂಡ್ರೆ ಸಾಕು. ಮಕ್ಕಳಿಗಾದರೆ ಬರೀ ಹರಳೆಕಾಯಿ ಸಾಕು. ಹರಳೆಕಾಯಿಯನ್ನು ತೆಗೆದುಕೊಂಡು ಗಂಧದ ಕಲ್ಲಿನ ಮೇಲೆ ತೇಯಬೇಕು. ಗಂಧದ ಕಲ್ಲಿನ ಮೇಲೆ ತಾಯಿಯ ಎದೆ ಹಾಲಿದ್ರೆ, ತಾಯಿ ಎದೆ ಹಾಲು ಕೊಡುವಂಥ ಮಕ್ಕಳಿದ್ರೆ ಎದೆ ಹಾಲಿನಲ್ಲಿ ಅದನ್ನು ತೇಯ್ದು ಅದರ ಪೇಸ್ಟನ್ನು ಒಂದು 2-3 ಹನಿ ಜೇನುತುಪ್ಪದ ಒಳಗಡೆ, ಅದು ತುಂಬ ಕಹಿ ಇರುತ್ತೆ ತಿನ್ನಬೇಕಾದ್ರೆ ಮಕ್ಕಳು ತಿನ್ನೋದಿಲ್ಲ. ಅದಕ್ಕೆ ಏನು ಮಾಡಬೇಕಂದ್ರೆ ಶುದ್ಧವಾದ ಜೇನುತುಪ್ಪವನ್ನು ಬಳಸಿ ಒಂದು 2-3 ಹನಿ ಜೇನುತುಪ್ಪವನ್ನು ಹಾಕಿ ಅದರ ಮೇಲೆ ಸಂಪೂರ್ಣವಾಗಿ ಅದರ ಮಿಶ್ರಣ ಮಾಡಿ ಅದನ್ನು ನಾಲಿಗೆಗೆ ನೆಕ್ಕಿಸ್ತಾ ಬಂದರೆ ಅದು ಸಂಪೂರ್ಣವಾಗಿ ಒಂದು ಚೂರು ಇಲ್ದಂಗೆ ಖಾಲಿ ಮಾಡ್ತವೆ ಮಕ್ಕಳು. ಇದನ್ನು ನೀವು ಬೆಳಗ್ಗೆ ಮತ್ತು ಸಾಯಂಕಾಲ ಒಂದು 2 ದಿವಸ ಮಾಡಿದೆ ಆದರೆ ಸಾಕು. ಮಕ್ಕಳಿಗೆ ಹೊಟ್ಟೆ ಕಟ್ಕೊಂಡಿದ್ರೆ, ಮಕ್ಕಳು ಮಲಮೂತ್ರ ವಿಸರ್ಜನೆ ಮಾಡ್ತಾ ಇಲ್ಲ, ಜೀರ್ಣಶಕ್ತಿ ಇಲ್ಲದೇನೆ ಅಂತ ಯಾವ್ದಾದ್ರು ಸಮಸ್ಯೆಗಳಿದ್ರೆ ಸಂಪೂರ್ಣವಾಗಿ ನೀವು ಇವತ್ತು ಮಾಡಿದ್ರೆ ನಾಳೆ ಸಂಪೂರ್ಣವಾಗಿ ಅದರ ಹೊಟ್ಟೆ ನೋವು ಮತ್ತು ಜೀರ್ಣಶಕ್ತಿಯ ಸಮಸ್ಯೆ ಇದ್ದರೆ ಸರಿ ಹೋಗುತ್ತೆ. ಇದು ಮಕ್ಕಳಿಗೆ. ದೊಡ್ಡವ್ರಿಗಾದರೆ ದಯವಿಟ್ಟು ನೀವು ಮಾಡಬೇಕಾಗಿರೋದಿಷ್ಟೇ. ದೊಡ್ಡವರಿಗೆ ಜೀರ್ಣಶಕ್ತಿಯ ಸಮಸ್ಯೆ ಇದ್ದರೆ ನೀವು ಒಂದು 3-4 ಸ್ಪೂನು ಓಂ ಕಾಳನ್ನು ಕುಡಿಯುವಂಥ ನೀರಿಗೆ, ನೀವೇನು ದಿನನಿತ್ಯ ಕುಡಿತಕ್ಕಂಥ ಬೆಳಗ್ಗೆಯಿಂದ ಸಂಜೆವರೆಗೆ ಏನು ನೀರು ಕುಡಿತೀರಾ ಆ ನೀರಿಗೆ ಒಂದು 2 ಲೀಟ್ರ್ ಇಲ್ಲ 3 ಲೀಟ್ರ್ ನೀರಿಗೆ 3ರಿಂದ 4 ಸ್ಪೂನ್ ಓಂ ಕಾಳನ್ನು ಹಾಕಿ ಚೆನ್ನಾಗಿ ಕುದಿಸಿ ಅದನ್ನು ಸೋಸಿ ಇಟ್ಕೊಂಡು ಅದನ್ನು ಬೆಳಗ್ಗೆ ಸಾಯಂಕಾಲ ಕುಡಿತಾ ಬಂದರೆ, ಬೆಳಗ್ಗೆಯಿಂದ ಸಂಜೆವರೆಗೆ ಆ ನೀರನ್ನು ಕುಡಿತಾ ಬಂದರೆ ಸಂಪೂರ್ಣವಾಗಿ ಅಜೀರ್ಣ ಸಮಸ್ಯೆ, ಜೀರ್ಣಶಕ್ತಿ ಇಲ್ಲದೆ ಇರತಕ್ಕಂಥವ್ರಿಗೆ ಇದು ರಾಮಬಾಣ. ದಯವಿಟ್ಟು ಸ್ನೇಹಿತರೆ ಇದನ್ನು ಬಳಸಿ ಇದರ ಸಂಪೂರ್ಣ ಉಪಯೋಗವನ್ನು ನೀವು ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ಹೇಳ್ತಾ ಇದ್ದೀನಿ. ಇನ್ನು ಮುಂದಿನ ಎಪಿಸೋಡ್ಗಳಲ್ಲಿ ಇನ್ನೂ ತುಂಬ ಉತ್ತಮವಾದ ಒಂದು ಮಾಹಿತಿಯನ್ನು ಕೊಡ್ತಾ ಬರ್ತೀನಿ. ಸರಳವಾದ ಮತ್ತು ಸಂಪೂರ್ಣವಾದ ಮನೆ ಮದ್ದನ್ನು ಬಳಸಿ ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ನಾವು ಆರೋಗ್ಯದ ಸಮಸ್ಯೆ, ಅನಾರೋಗ್ಯದ ಸಮಸ್ಯೆಯನ್ನು ಯಾವ ರೀತಿ ಸರಿ ಮಾಡ್ಕೋಬೋದು ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನು ಕೊಡ್ತಾ ಬರ್ತೀನಿ. ನಮಸ್ಕಾರ ವೀಕ್ಷಕರೇ.